ನಮಸ್ತೆ, ನಾವು ದಾವಣಗೆರೆ ಜಿಲ್ಲೆ ಹತ್ರ ಹರಪನಹಳ್ಳಿ ಅನ್ನೋ ಒಂದು ಊರ ಹತ್ರ ಅಲಗಿಲ್ವಾಡ ಅನ್ನೋ ಒಂದು ಹಳ್ಳಿ ಒಳಗದೀವಿ. ಇಲ್ಲೊಬ್ರು ಅಕ್ಕ ಇದ್ದಾರೆ, ಅವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತು. ಹಾಗಾಗಿ ಅವ್ರ ಹತ್ರ ನಾವು ಕೇಳೋಣ ಅವ್ರಿಗೇನು ಸಮಸ್ಯೆ ಇತ್ತು, ಅವ್ರಿಗೇನು ಪರಿಹಾರ ಆಗೈತಿ ಅಂತಂತೇಳಿ. ಸೊ ಅಕ್ಕ ನಮಸ್ತೆ, ನಿಮ್ಮ ಹೆಸರಕ್ಕ?
ನಮಸ್ಕಾರ. ಭಾಗ್ಯ.
ಭಾಗ್ಯ ಅಂತೇಳಿ. ಎಷ್ಟು ವಯಸ್ಸಕ್ಕ ನಿಮಗೆ?
ಇಪ್ಪತ್ತೈದು.
ಇಪ್ಪತ್ತೈದು.
ಹ್ಞೂ ರೀ.
ಓಕೆ ಅಕ್ಕ, ಏನು ಸಮಸ್ಯೆ ಇತ್ತು ನಿಮಗೆ?
ನಮಗೆ ಬಿಳಿ ಮುಟ್ಟಾಗದ್ರಿ.
ಬಿಳಿ ಮುಟ್ಟಿನ ಸಮಸ್ಯೆ ಎಷ್ಟು ವರ್ಷದಿಂದ ಅಕ್ಕ?
ಹ್ಞೂ, ಬಿಳಿ ಈಗ ಎರಡು ವರ್ಷ ಆತು ರೀ.
ಎರಡು ವರ್ಷದಿಂದ.
ಹ್ಞೂ ರೀ.
ಓಕೆ ಓಕೆ, ಆಸ್ಪತ್ರೆಗೆಲ್ಲ ತೋರಿಸಿದ್ರಿ ನೀವು?
ಹ್ಞೂ ರೀ, ಭಾಳ ತೋರ್ಸೇವಿ ರೀ ಆಸ್ಪತ್ರೆಗೆ.
ಭಾಳ ತೋರಿಸಿರಿ.
ಹ್ಞೂ ರೀ.
ಓಕೆ, ಎಲ್ಲೆಲ್ಲ ತೋರಿಸಿರಿ ಆಸ್ಪತ್ರೆಗೆ ನೀವು?
ಹರಿಹರ, ದಾವಣಗೆರೆ.
ಹರಿಹರ, ದಾವಣಗೆರೆ ಎಲ್ಲ ತೋರಿಸಿದ್ರಿ. ಓಕೆ, ಎಷ್ಟು ಖರ್ಚು ಮಾಡಿದ್ರಿ ಅಂದಾಜು ಎರಡು ವರ್ಷದಿಂದ?
ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಖರ್ಚು ಮಾಡೇವಿ ರೀ.
ಇಪ್ಪತ್ತು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ರಿ.
ಹ್ಞೂ ರೀ.
ಓಕೆ, ಏನು ಕಡಿಮೆ ಆಗಿದ್ದಿಲ್ಲ ನಿಮಗೆ?
ಇಲ್ಲ ರೀ, ಒಟ್ಟು ಕಡಿಮೆ ಆಗಿದ್ದಿಲ್ಲ ರೀ.
ಕಡಿಮೆ ಆಗಿದ್ದಿಲ್ಲ.
ಇಲ್ಲ ರೀ.
ಓಕೆ, ನಮ್ಮ ಡಿಯರ್ ಲೈಫ್ನ ಪ್ರಾಡಕ್ಟ್ ನೀವು ಯೂಸ್ ಮಾಡತ್ತೀರಲ್ಲ, ಈಗ ಹೆಂಗೆ ಅನ್ಸತೈತಿ ನಿಮಗೆ?
ಈಗ ಚೆನ್ನಾಗಿ ಅನ್ಸೈತೆ.
ಚೆನ್ನಾಗಿ ಅನ್ಸತೈತಿ.
ಹ್ಞೂ ರೀ, ಸ್ವಲ್ಪ
ಅಂದ್ರೆ ಒಂದು ನೂರು ಪರ್ಸೆಂಟ್ ಒಳಗೆ ಎಷ್ಟು ಪರ್ಸೆಂಟೇಜ್ ಕಡಿಮೆ ಆದಂಗೆ ಅನ್ಸತೈತಿ ನಿಮಗೀಗ?
ಒಂದು ಎಪ್ಪತ್ತೈದು ಪರ್ಸೆಂಟ್ ಕಡಿಮೆ ಆಗೈತೆ ರೀ.
ಎಪ್ಪತ್ತೈದು ಪರ್ಸೆಂಟ್ ಕಡಿಮೆ ಆಗೈತಿ.
ಹ್ಞೂ ರೀ. ಇನ್ನು ಒಂದು
ಓಕೆ ಓಕೆ, ಹಾಗಾದ್ರೆ ಫ್ರೆಂಡ್ಸ್ ನಿಮ್ಗೆ ತೋರಿಸ್ತೀನಿ ಅವ್ರು ಏನೆಲ್ಲ ಪ್ರಾಡಕ್ಟ್ ಯೂಸ್ ಮಾಡತ್ತಾರ ಅಂದ್ರೆ ಅವರ ಬಿಳಿ ಮುಟ್ಟಿನ ಸಮಸ್ಯೆಗೆ ಒಂದು ನಮ್ಮ ಡಿಯರ್ ಕೇರ್ನ ನೋನಿ ಜ್ಯೂಸ್ ಮತ್ತೊಂದು ಡಿಯರ್ ಕೇರ್ನ ಅಲೋವೆರಾ ಜ್ಯೂಸ್, ಲೋಳೆಸರ ಜ್ಯೂಸ್, ಇದು ಎರಡನ್ನ ಅವ್ರು ಏನು ಮಾಡತ್ತಾರ ರೆಗ್ಯುಲರ್ ಆಗಿ ಯೂಸ್ ಮಾಡತ್ತಾರ. ಎಷ್ಟು ದಿನ ಆತಕ ನೀವು ಯೂಸ್ ಮಾಡತ್ತೀಗ?
ಈಗ ಒಂದು ತಿಂಗ್ಳು ಆತು ರೀ.
ಒಂದು ತಿಂಗಳಾತ.
ಹ್ಞೂ ರೀ.
ಓಕೆ ಓಕೆ ಓಕೆ, ಇರಲಿ ಇರಲಿ.
ತಡಿ ಪಜ್ಜಿ.
ಹಾಂ, ಒಂದು ತಿಂಗಳಾತ ಕಡಿಮೆ ಆಗತ್ತೈತೆ ನಿಮಗೆ.
ಹ್ಞೂ ರೀ, ಒಂದು ತಿಂಗ್ಳು ಆತು ರೀ.
ಓಕೆ, ಎನಿವೆ ಸೊ ಫ್ರೆಂಡ್ಸ್ ನೋಡಿ, ಈಗ ಹೆಣ್ಮಕ್ಳಿಗೆಲ್ಲ ಆರೋಗ್ಯದ ಸಮಸ್ಯೆ ಎಷ್ಟೋ ಜನಕ್ಕೆ ಬಿಳಿ ಮುಟ್ಟಿನ ಸಮಸ್ಯೆ ಐತಿ. ಬಟ್ ಅವರಿಗೆಲ್ಲ ಇವು ಆಸ್ಪತ್ರೆ ತೋರಿಸ್ತಾರೆ, ಎಷ್ಟೋ ಟ್ಯಾಬ್ಲೆಟ್ ತೊಗೊಂತಾರೆ, ಖರ್ಚು ಮಾಡೋದು ಕಡಿಮೆ ಆಗಿಲ್ಲ. ಬಟ್ ಡಿಯರ್ ಲೈಫ್ನ ಡಿಯರ್ ಕೇರ್ನ ಈ ನೋನಿ ಮತ್ತು ಅಲೋವೆರಾ ಯೂಸ್ ಮಾಡಿ ಅವ್ರಿಗೆ ಒಂದು ತಿಂಗಳದಾಗ ಒಂದು ಎಪ್ಪತ್ತೈದು ಪರ್ಸೆಂಟ್ ಕಡಿಮೆ ಆಗೈತೆ ಅಂತ. ಈಗ ಅಕ್ಕ ಹೊರಗಡೆ ನಿಮ್ಮ ಥರ ಈ ಬಿಳಿ ಮುಟ್ಟಿನ ಸಮಸ್ಯೆ ಆಗಲಿ ಭಾಳ ಮಕ್ಕಳು ಅದಾರ ಹೊರಗೆ, ಅವರಿಗೆಲ್ಲ ಸಮಸ್ಯೆ ಇದೆ, ಅವ್ರಿಗೆ ನೀವೇನು ಹೇಳ್ಬೇಕು?
ಅವ್ರು ತಗೊಂಡೆ ಅಂದ್ರೆ ಚೆನ್ನಾಗಿ ರೀ, ಮಕ್ಕಳು ನಾರ್ಮಲ್ ಆಗಿರ್ತಾರೆ, ಅವರು ನಾರ್ಮಲ್ ಆಗಿರ್ತಾರೆ.
ಚೆನ್ನ ಹಾಂ ನಾರ್ಮಲ್ ಆಗಿರ್ತಾರೆ.
ಹ್ಞೂ ರೀ.
ಹಂಗಂದ್ರೆ ನೀವು ಯಾರ ಸಮಸ್ಯೆ ಇದ್ದವ್ರಿಗೆ ನೀವು ಹೇಳ್ತೀರ ಹಂಗಂದ್ರೆ?
ಹ್ಞೂ ರೀ, ಹೇಳ್ತೇವೆ ರೀ.
ಓಕೆ ಫ್ರೆಂಡ್ಸ್ ನೋಡಿ, ಹೆಂಗಂದ್ರೆ ಅಕ್ಕಾರು ಹೇಳ್ತಾರಂತೆ, ನೀವು ಯಾರೆಲ್ಲ ವೀಡಿಯೋ ನೋಡತ್ತೀರಿ ನೀವು ಕೂಡ ಏನು ಮಾಡ್ರಿ, ಯಾರಿಗೆಲ್ಲ ಈ ಥರ ಸಮಸ್ಯೆ ಐತಿ ನೀವು ಅವ್ರಿಗೆ ಸಲಹೆ ಕೊಡಿ, ಡಿಯರ್ ಲೈಫ್ನ ಪ್ರಾಡಕ್ಟ್ ರೆಕಮೆಂಡ್ ಮಾಡಿ, ಒಳ್ಳೆ ರಿಸಲ್ಟ್ ಐತಿ. So thank you, thank you all.